ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, ಬನ್ನಿ. ನಾನು ಇವತ್ತಿನ ದಿವಸ ಒಬ್ಬ ನಮ್ಮ ಸ್ನೇಹಿತರು ನನ್ನನ್ನು ತಮ್ಮ ಶಾಲೆಗೆ ಕರೆದಿದ್ದಾರೆ. ಹೋಗೋಣ ಆ ಶಾಲೆಗೆ. ಅವರು ಏನೋ ಒಂದು ಸಣ್ಣ ಒಂದು ವನಸ್ಪತಿಗಳ ಉದ್ಯಾನವನವನ್ನು ಮಾಡಿದ್ದಾರೆ ಅಂತ ಹೇಳಿದರು. ಆ ವನಸ್ಪತಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬರ್ರಿ. ಅವ್ರು ಎದಕ್ಕೆ ಕರೆದಾರ, ಅವ್ರು ಏನು ಹೇಳ್ತಾರ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಗೊಳ್ಳೋಣ ಬನ್ನಿ. ಅವ್ರು ಇಲ್ಲೇ ಇದ್ದಾರೆ.
ನಮಸ್ಕಾರ ಸರ್.
ಸರ್ ನಮಸ್ಕಾರ.
ನನ್ನ ಹೆಸರು ವಿಶ್ವನಾಥ್ ಅಂತ ಹೇಳಿ ಸರ್.
ಹೇಳಿ ಸರ್.
ನಿಮ್ಮ ಚಾನಲ್ life book Kannada ಇದೆಯಲ್ಲ, ಅದನ್ನು ನೋಡಿದ್ವಿ ನಾವು, ಭಾಳ ಖುಷಿ ಅನ್ನಿಸ್ತು. ಅದರಲ್ಲಿ ನೀವು ಹಾಕಿರುವಂತಹ ವಿಡಿಯೋಗಳು, ಆಮೇಲೆ ಶಾರ್ಟ್ ವಿಡಿಯೋಗಳು ಅವು ನೋಡಿದ್ವಿ ನಾವು. ಒಂದು ಒಳ್ಳೆಯ ಬೆಳವಣಿಗೆ ಆಗೈತಿ. ಇದ್ರ ಬಗ್ಗೆ, ಇತಿಹಾಸದ ಬಗ್ಗೆ ಆಯಿತು, ಒಳ್ಳೆಯ ಒಂದು ಯಾವುದೇ ಒಂದು ಅಂಗಡಿ ಬಗ್ಗೆ ಆಯಿತು, ವಯಸ್ಸಾದ ಅಜ್ಜಿ ಬಗ್ಗೆ, ಆಮೇಲೆ ಗಿಡಮೂಲಿಕೆಗಳ ಬಗ್ಗೆ ಅವುಗಳ ತಿಳಿಸ್ಕೊಟ್ರಿ. ಅದೊಂದು ಸಮಾಜದಲ್ಲಿ ಒಂದು ಜ್ಞಾನಕ್ಕೋಸ್ಕರವಾದ ಒಂದು ನಮ್ಗೆ ಗೊತ್ತಿಲ್ಲಾರದ ವಿಷಯ ಗೊತ್ತಾದವು. ಆದ್ದರಿಂದ ನಿಮ್ಮದೊಂದು ಸೇವೆ, ನಿಮ್ಗೆ ಧನ್ಯವಾದಗಳು ಆ ಚಾನಲ್ ಓಪನ್ ಮಾಡಿದ್ದಕ್ಕೆ.
Thank you, thank you sir.
ಹೀಗೆ ನಿಮ್ಮದು ಇನ್ನೂ ಬೆಳೀಲಿ, ಇನ್ನೂ ಹೆಚ್ಚಿನ ಒಂದು ಸಂಖ್ಯೆ ವೀಕ್ಷಕರಾಗಲಿ ಅಂತ ಹೇಳ್ತಾ, ನಾವು ನಮ್ಮ ಶಾಲೆಯಲ್ಲಿ ಒಂದಿಷ್ಟು ವನಸ್ಪತಿ ಗಿಡಗಳದಾವು. ಅವುಗಳ ಬಗ್ಗೆ ಸ್ವಲ್ಪ ನೀವು ಯೋಗ ಮತ್ತು ವನಸ್ಪತಿ ಬಗ್ಗೆ ಜ್ಞಾನ ಇದ್ದಂಥರಂತ ನಮ್ಗೆ ಅಲ್ಲೇ ನಿಮ್ಮ ಚಾನಲಿಂದ ಗೊತ್ತಾಯಿತು. ಅದಕ್ಕೆ ನಿಮ್ಮನ್ನು ಕರೆಸಿದ್ದೀವಿ. ಸ್ವಲ್ಪ ನಮಗೊಂದು ಸ್ವಲ್ಪ ಇದ್ರ ಬಗ್ಗೆ ಸ್ವಲ್ಪ ಅದರಿಂದ ಉಪಯೋಗಗಳು, ಯಾವ ಎಲೆಗಳು ಯಾವನ್ನ ನಮ್ಗೆ ರೋಗಕ್ಕೆ ಮದ್ದು ಹಾಕ್ತವು ಅಂದರೆ ಅದನ್ನು ಸ್ವಲ್ಪ ನಾವು ತಿಳ್ಕೊಬೇಕಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೀನಿ. ನಮಸ್ಕಾರ ಸರ್. ಬನ್ನಿ ಬನ್ನಿ, ಹೋಗೋಣ ಬನ್ನಿ.
Okay okay, thank you sir. ನಡ್ರಿ ಸರ್, ಹೋಗೋಣ ನಡ್ರಿ
ಹೋಗೋಣ ಬನ್ನಿ.
ಸರ್. ತುಂಬ ಹೃದಯಪೂರ್ವಕ ಅಭಿನಂದನೆಗಳು ಸರ್. ಯಾಕಂತಂದ್ರೆ ನಮ್ಮ ಚಾನಲ್ಗೆ ನೀವು ಶುಭ ಹಾರೈಸಿದ್ರಿ, ಬಹಳ ಒಳ್ಳೆಯ ವಿಚಾರ. ಮತ್ತು ನಮ್ಮ ಚಾನಲನ್ನು ನೋಡಿಬಿಟ್ಟು ನೀವು ನಿಮ್ಮ ಊರಿಗೆ ಕರೆಸಿದ್ರಿ, ಅದು ಕೂಡ ಬಹಳ ಖುಷಿ ಅನ್ನಿಸ್ತಾ ಇದೆ. ನಡೀರಿ ಸರ್, ಈಗ ಎಲ್ಲಿ ಹೋಗೋಣ ಸರ್ ಈಗ ನಾವು?
ಇಲ್ಲೇ ಸರ್, ಇಲ್ಲೊಂದು ಸರಸ್ವತಿ ಮೂರ್ತಿ ಇದೆ. ಆ ಸರಸ್ವತಿ ಮೂರ್ತಿ ಹತ್ರ ಒಂದಿಷ್ಟು ಎಲೆಗಳಿದ್ದಾವೆ.
ಹ್ಞೂ ಹಾಂ
ಆ ಎಲೆಗಳ ಒಂದು ಉಪಯೋಗ ಈಗಾಗಲೇ ಕೇಳ್ಪಟ್ಟೆ ನಾನು.
ಹಾಂ
ಈ ಅವು ಒಂದೇ ಎಲೆಗ ಒಂದಿಷ್ಟು ಎಲೆಗಳ ಮಾಹಿತಿ ಗೊತ್ತಿಲ್ಲ ನಮಗೆ ಹೆಸರು.
ಹ್ಞೂ
ನೀವು ಸ್ವಲ್ಪ ಜ್ಞಾನ ಇದ್ದವರಾಗಿ ಸ್ವಲ್ಪ ನಮ್ಗೆ ಅವನ್ನ ತಿಳಿಸ್ಕೊಡ್ರಿ, ಅವುಗಳ ಕಾರ್ಯ ತಿಳಿಸ್ಕೊಡ್ರಿ, ನಿಮ್ಮಿಂದ ನಮಗೆ ಸಹಾಯ ಆಗುತ್ತೆ.
ಭಾಳ ಸಂತೋಷ ವಿಶ್ವನಾಥ್ ಅವರೇ. ನಡೀರಿ ಹೋಗೋಣ. ಈಗ ನೀವು ಆ ವನಸ್ಪತಿ ಗಿಡಗಳನ್ನು ಹಚ್ಚುವ ಅಭ್ಯಾಸವನ್ನು ಯಾವಾಗಿಂದ ರೂಢಿಸ್ಕೊಂಡ್ರಿ ನೀವು?
ಇಲ್ಲ, ನಾವು ಈ ಶಾಲೆಯಲ್ಲಿ ಅವಾಗಿಂದನ ಅದಾವು, ಆದರೆ ಇನ್ನೊಂದಿಷ್ಟು ತಂದು ಸೇರಿಸಿದ್ವಿ ನಾವು. ಒಂದು ಒಳ್ಳೆಯ ವಾತಾವರಣ ನಿರ್ಮಾಣ ಆಗುತ್ತಂತ. ಬಟ್ ಆ ಗಿಡಮೂಲಿಕೆಗಳ ಬಗ್ಗೆ ಗೊತ್ತಿರಲಿಲ್ಲ ನಮಗೆ. ಒಂದಿಷ್ಟು ಜನ ಹೇಳಿದರು. ಆದ್ರೆ ಹಾಗಾದ್ರೆ ಸರ್ ಇವ್ರನ್ನ ಕೇಳೋಣ ತಡಿ, ನಮ್ಮ ಮುತ್ತಣ್ಣ ಸರ್ ಈ ಚಾನಲ್ ಇದು ಮಾಡಿದಾರಲ್ಲ, ಅವ್ರಿಗೆ ಜ್ಞಾನ ಇದ್ದಾಗೈತೆ, ಕೇಳೋಣ ಅಂತೇಳಿ ನಿಮ್ಮನ್ನು ಕರೆಸಿದ್ವಿ ಸರ್.
ಓಕೆ, ಭಾಳ ಸಂತೋಷ ವಿಶ್ವನಾಥ್ ಅವರೇ. ನಡ್ರಿ ಹೋಗೋಣ. ಆ ಒಂದು ಗಿಡಮೂಲಿಕೆ ತೋರಿಸ್ರಿ ನನಗೆ. ಅದು ಗೊತ್ತಿತ್ತಂದ್ರೆ ನನಗೆ ಗೊತ್ತಿರುವಂತಹ ಒಂದು ಜ್ಞಾನದ ತಕ್ಕಂತೆ, ಆ ಒಂದು ವಿಚಾರ ಗೊತ್ತಿರೋ ತಕ್ಕಂತೆ ನಾನು ನಿಮಗೆ ವ್ಯಕ್ತಪಡಿಸ್ತೀನಿ. ನಡ್ರಿ ಹೋಗೋಣ ನಡ್ರಿ
ಸರ್ ಇಲ್ಲಿದೆ ಬರ್ರಿ ಸರ್, ಇದೆ ನೋಡ್ರಿ, ಇದು ಇಲ್ಲಿದೆ ಅಲ್ಲ ಸರ್.
ಹಾಂ
ಈ ಎಲೆಯ ಒಂದು ವಿವರಣೆಯನ್ನು ಕೊಡ್ರಿ ಸರ್ ನಮಗೆ.
ಸರ್, ಈಗೇನು ನೀವು ಇಲ್ಲಿ ನೋಡ್ಲಿಕ್ಕತ್ತಿರಲ್ಲ, ಈ ಒಂದು ಎಲೆನ ನಾವು ಬ್ರಾಹ್ಮಿ ಎಲೆ ಅಂತ ಕರಿತೀವಿ. ಮತ್ತು ಹಾಡುವ ಭಾಷೆದೊಳಗೆ ಮತ್ತು ಗ್ರಾಮೀಣ ಭಾಷೆಯೊಳಗೆ ಅದನ್ನು ಒಂದೆಲ್ಗ ಅಂತ ಕರೀತಾರೆ. ಇದ್ರೊಳಗೆ ನಾನಾ ಥರ ಬೇರೆ ಬೇರೆ ವಿಧದಲ್ಲಿ ಇದು ಕಾಣ ಸಿಗ್ತತೆ ಹಳ್ಳಿಯೊಳಗೆ. ಮತ್ತು ಇದನ್ನು ನಾವು ಸದ್ಯಕ್ಕೆ ಏನಪ್ಪ ಅಂದ್ರೆ ಬ್ರಾಹ್ಮಿ ಎಲಿ ಅಥವಾ ಒಂದೆಲಗ ಅಂತ ಕರೀತಾರೆ. ಮತ್ತು ಇನ್ನೊಂದು ಏನೊಂದು ವಿಚಾರ ಅಂತಂದ್ರೆ, ಇದನ್ನು ಸೇವನೆ ಮಾಡೋದ್ರಿಂದ ಮಕ್ಕಳಿಗೆ ದಿನಕ್ಕೆ ಬೆಳಗ್ಗೆ 2 ಮತ್ತು ಸರ ದಿನಕ್ಕೆ ಮಕ್ಕಳು ಬೆಳಗ್ಗೆ 2 ಮತ್ತು ಸಾಯಂಕಾಲ 2 ಎಲೆಯನ್ನು ಸೇವನೆ ಮಾಡೋದ್ರಿಂದ, ಅಂದ್ರೆ ಖಾಲಿ ಹೊಟ್ಟೆ ಒಳಗೆ ಸೇವನೆ ಮಾಡ್ಬೇಕು ಸರ. ಸರ ಬೆಳಗ್ಗೆ 2 ಮತ್ತು ಸಾಯಂಕಾಲ 2 ಮಕ್ಕಳು ಸೇವನೆ ಮಾಡೋದ್ರಿಂದ ನೆನಪಿನ ಶಕ್ತಿ ಹೆಚ್ಚಾಗುತ್ತೆ. ಮತ್ತು ಇದಕ್ಕೆ ನಾವು ಸರಸ್ವತಿ ಎಲೆ ಅಂತ ಹೇಳಿ ಕರಿತೀವಿ. ಇನ್ನೊಂದು ಭಾಷೆಯೊಳಗೆ ಹೇಳೋದಾದ್ರೆ ಇದನ್ನು ಸರಸ್ವತಿ ಎಲೆ ಅಂತ ಹೇಗೆ ಕರಿತೀವಿ ಅಂದ್ರೆ, ಈ ಮಕ್ಕಳು ತಿನ್ನೋ ಯಾರ್ಯಾರು ತಿಂತಾರ ಅವ್ರಿಗೆ ಸರಸ್ವತಿ ಒಲಿತಾಳ ಅನ್ನೋದು ಒಂದು ನಮ್ಮ ಆಯುರ್ವೇದ ಶಾಸ್ತ್ರದಲ್ಲಿ ಒಂದು ಮಾತು ಬರುತ್ತೆ. ಹಾಗಾಗಿ ಗಿಡಮೂಲಿಕೆಗಳ ತಜ್ಞರು ಕೂಡ ಹೇಳ್ತಾರೆ ಇದನ್ನು ಸರಸ್ವತಿ ಎಲೆ ಅಂತೇಳಿ. ಇದು ಬಹಳ ಚೆನ್ನಾಗಿರುತ್ತೆ ಸರ್. ನೀವು ಈ ಸರಸ್ವತಿಯ ಮಂದಿರದ ಪಕ್ಕದಲ್ಲಿಯೇ ಸರಸ್ವತಿ ಎಲೆ ಹಚ್ಚಿರೋದು ಭಾಳ ಒಂದು ಒಳ್ಳೆಯ ವಿಚಾರ. ಮತ್ತು ಯಾವ್ಯಾವ ಗಿಡಮೂಲಿಕೆಗಳನ್ನು ಹಚ್ಚಿರಿ?
ಈ ಶಾಲಾ ಮಕ್ಕಳು ಈಗ ಹೇಳಿದ್ರಿ ಸರ್ ನೀವು ಒಂದೆಲಗ ಎಲೆ ಉಪಯೋಗವನ್ನು ಬಹಳ ಉಪಯೋಗ ಆಗುತ್ತೆ ನೋಡಿ ಸರ್. ಸರ್ ಸತ್ಯವಾಗ್ಲೂ ನಮಗಿದು ಗೊತ್ತಿರಲಿಲ್ಲ ಸರ್. ಶಾಲಾ ಮಕ್ಕಳಿಗೆ ಇದು ಬಹಳ ಉಪಯೋಗ ಆಗುತ್ತೆ. ಅವರು ನೋಡ್ರಿ ನೆನಪಿಗೋಸ್ಕರ ಬಹಳ ಏನಾಗುತ್ತೆ ತೊಂದರೆಗೆ ಒಳಪಟ್ಟಿರ್ತಾರೆ. ಸರ್ ನಂಗೆ ಓದಿದ್ದು ನೆನಪಿರವಲ್ರಿ, ಸರ್ ಹಿಂಗೆ ಸಮಸ್ಯೆ ಐತೆ ಸರ್, ಓದ್ತೀನಿ ಸರ್ ಅದು ನೆನಪಿರಲ್ರಿ. ಮಿದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚು ಮಾಡುತ್ತೆ ಸರ್ ಇದು ಒಂದು ಒಳ್ಳೆ.
ಈಗ ನೋಡ್ರಿ, ನೀವು ಹೇಳಿದ್ರಿ ಮೆದುಳಿನ ಕಾರ್ಯಕ್ಷಮತೆ ಹೆಚ್ಚು ಮಾಡುತ್ತಂದ್ರಲ್ಲ, ಸೇಮ್ ಈ ಎಲೆ ನೋಡ್ರಿ. ಈಗ ನೀವು ಗಮನಿಸ್ರಿ, ಈ ಎಲೆನ ನೋಡೋಕೆ ಸೇಮ್ ಮೆದುಳಿನ ಥರನ ಅದ, ನೋಡಕ್ಕೆ ಮೆದುಳಿನ ಥರನೇ ಇದೆ. ನಮ್ಮ ಆಯುರ್ವೇದ ತಜ್ಞರು ಏನು ಮಾಡ್ತಾರಂದ್ರೆ, ಆ ಗಿಡಮೂಲಿಕೆಗಳು ಏನನ್ನ ಹೋಲ್ತಾವೋ ಅದಕ್ಕೆ ಅದನ್ನು ಬಳಸ್ರಿ ಅಂತ ಹೇಳಿ ಅವ್ರು ಹೇಳ್ತಾರೆ. ಅದ್ರಂಗೆ ನೀವು
ಓಕೆ ಸರ್, ತಿಳಿಸ್ಕೊಟ್ರಿ ಸರ್. ಇನ್ನೊಂದಿಷ್ಟು ಎಲೆ ಅದಾವ, ಅವನು ನೋಡಿ ಬರ್ರಿ ಸರ್, ಅದ್ರ ಬಗ್ಗೆನೇ ತಿಳಿಸ್ಕೊಡ್ರಿ ಸರ್. ಹಾಂ sir, okay sir.
okay sir, ಎಲ್ಲ ಭಾಳ ಸಂತೋಷ ಸರ.
Sir sir ನಿಮ್ಮ ಕರ್ಸಿದ್ದು ನಮಗೆ
ಇನ್ನೂ ಹಲವಷ್ಟು ಗಿಡಮೂಲಿಕೆಗಳನ್ನು ನೋಡೋಣ. ಮತ್ತೆ ಇನ್ನೊಂದು ಸರಿ ಭೇಟಿ ಆಗೋಣ. ಈಗ ನನಗೆ ಅವಕಾಶ ಇಲ್ಲ, ಸಮಯ ಕೂಡ ಅಭಾವ ಐತೆ. ಮತ್ತೆ ಭೇಟಿ ಆಗೋಣ ಸರ. ನಮಸ್ಕಾರ ಸರ್. ಈ ಕಾರ್ಯಕ್ರಮವನ್ನು ಮುಗಿಸೋಣ ಸರ.
ಧನ್ಯವಾದಗಳು ಸರ್. ಓಕೆ ಸರ್, ತುಂಬ ಹೃದಯದ ಧನ್ಯವಾದಗಳು ಸರ್. ನಿಮ್ಮ ಚಾನಲ್ ಹಿಂಗೆ ಬೆಳೀಲಿ, ನಮ್ಮದು ಸಹಕಾರ ಐತಿ. ನಮಸ್ಕಾರ, ನಮಸ್ಕಾರ.
Thank you, thank you.
ನಮಸ್ಕಾರ ಎಲ್ಲ ವೀಕ್ಷಕರಿಗೂ. ನನ್ನ ಹೆಸರು ತಿಮ್ಮಣ್ಣ ಜಿಗ್ಗಲ್ ಅಂತಂದು. ಈ life book kannada ಎನ್ನುವ ಚಾನಲ್ ನಡೆಸ್ತಕ್ಕಂಥ ವ್ಯಕ್ತಿ ಮುತ್ತಣ್ಣ ಬಿಜ್ಕಲ್ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ನಮ್ಮ ಶಾಲೆಯಲ್ಲಿ ಅತಿಥಿ ಶಿಕ್ಷಕರು. ಈ ಲೈಫ್ ಬುಕ್ ಕನ್ನಡದ ಬಗ್ಗೆ ನಾ ಹೇಳ್ಬೇಕಾದ್ರೆ, ಇದೊಂದು ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ನಮ್ಮ ಮುತ್ತಣ್ಣ ಬಿಜ್ಕಲ್ ಅವರು ಅಲ್ಲಿರ್ತಕ್ಕಂಥ ಸಾಧಕರ ಬಗ್ಗೆ, ಅಲ್ಲಿರ್ತಕ್ಕಂಥ ಯುವಕರ ಬಗ್ಗೆ ಮತ್ತು ಹಳೆ ಕಾಲದ ಮದ್ದುಗಳ ಬಗ್ಗೆ, ಅಂದ್ರೆ ಈ ಔಷಧಿಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಆ ಜನರಿಗೆ ತಿಳಿಸ್ತಕ್ಕಂಥ, ತೋರಿಸ್ತಕ್ಕಂಥ ಅದ್ಭುತವಾದಂತಹ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಈಗ ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಬದುಕಿ ಸಾಧನೆ ಮಾಡಿದಂತಹ ಸಾಧಕರ ಬಗ್ಗೆ ಆಗಿರ್ಬೋದು, ಶಿಕ್ಷಣ ರಂಗದಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಆಗಿರ್ಬೋದು, ಹೀಗೆ ಹತ್ತು ಹಲವಾರು ವಿಚಾರಧಾರೆಗಳು. ಅದೇ ರೀತಿಯಾಗಿ ಒಂದು ಏನಂತ ಹೇಳ್ಬೋದಪ್ಪ ಅಂದ್ರೆ, ಆ ಕ್ಷೇತ್ರಗಳಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳ ಸಾಧನೆ ಬಗ್ಗೆ ತಿಳಿಸಿ ಕೊಡ್ತಕ್ಕಂಥ ಒಂದು ಅದ್ಭುತವಾದಂತಹ ಪ್ಲಾಟ್ಫಾರ್ಮ್ ಅಂತಂದ್ರೆ ಈ ಯೂಟ್ಯೂಬ್ ಕನ್ನಡ, ಯೂಟ್ಯೂಬ್ ಏನು life book kannada ಅಂತ ನಾವಿಲ್ಲಿ ಹೇಳ್ಬೋದು. ಇದು ಬದುಕಿನ ಬುತ್ತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.